ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ರೇಖ್ಯಾ ಘಟಕದ ನೇತೃತ್ವದಲ್ಲಿ ಇತ್ತೀಚೆಗೆ ಶ್ರೀ ದುರ್ಗಾಪರಮೇಶ್ವರಿ ಭಜನಾ ಮಂದಿರ ರೇಖ್ಯಾದಲ್ಲಿ ನಡೆದ 3ನೇ ವರ್ಷದ ಸಾರ್ವಜನಿಕ ಶ್ರೀ ಶನೇಶ್ವರ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮ. ಹೌದು, ಶ್ರೀ ಶನೇಶ್ವರ ವ್ರತ ಕಲ್ಪೋಕ್ತ ಪೂಜೆಯು ಬ್ರಹ್ಮಶ್ರೀ ವೇದಮೂರ್ತಿ ಪುರೋಹಿತ ನಾಗರಾಜ ಭಟ್ಟ ಸುಳ್ಯ ಇವರ ಪೌರೋಹಿತ್ಯದಲ್ಲಿ ನಡೆಯಿತು. ಧಾರ್ಮಿಕ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ರೇಖ್ಯ ಘಟಕದ ಅಧ್ಯಕ್ಷರು ಶ್ರೀ ನಿತ್ಯಾನಂದ ಕಲೆಂಜಿನೋಡಿ ವಹಿಸಿದ್ದರು. ಧಾರ್ಮಿಕ ಭಾಷಣಕಾರರಾಗಿ ಸಹ ಸಂಯೋಜಕರು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ದಕ್ಷಿಣ ಶ್ರೀ ಮುರಳೀಕೃಷ್ಣ ಹಸಂತಡ್ಕ ಆಗಮಿಸಿದ್ರು. ಮುಖ್ಯ ಅತಿಥಿಗಳಾಗಿ ಹರೀಶ್ ಪೂಂಜಾ ಶಾಸಕರು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ, ರಘು ಸಕಲೇಶ್ಪುರ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕರ್ನಾಟಕ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹಿಂದೂ ಸಮಾಜವನ್ನ ಸಣ್ಣ ಮಾಡ್ತೇವೆ. ಕ್ಯಾನ್ಸರ್ ಸ್ವರೂಪದಲ್ಲಿ ಮತಾಂತರ ಇವತ್ತು ಈ ಕಡೆಯಲ್ಲಿ ಹಬ್ತಾ ಇರ್ತಕ್ಕಂಥದ್ದು, ಕ್ಯಾನ್ಸರ್ ರೂಪದಲ್ಲಿ ಈ ಕಡೆಯಲ್ಲಿ ಹಿಂದೂ ಸಮಾಜಕ್ಕೆ ಒಂದು ಮಾರಿ ಆಗುತ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಸಂಘಟನೆಗಳು ಇವತ್ತು ನಿಶ್ಚಯ ಮಾಡ್ತಾ ಇದೆ, ಈ ದೇಶಕ್ಕೆ ಬಂದಿರತಕ್ಕಂಥ ಮಾರಿ ಮತಾಂತರವನ್ನ ಹೇಗೆ ನಿಲ್ಲಿಸುವುದು ನಮಗೂ ಗೊತ್ತಿದೆ. ನಾವು ರಸ್ತೆಗಿಳಿದು ಹೋರಾಟ ಮಾಡ್ತೀವಿ ಅಂತ ಯೋಚನೆ ಮಾಡ್ತೀವಿ. ನೀವು ಯಾವುದೋ ಅಕ್ರಮವಾಗಿ ಕುತಂತ್ರದಿಂದ ಮೋಸದಿಂದ ಮತಾಂತರ ಮಾಡ್ತೀರಿ ಅಂತ ಹೌದು, ಆದ್ರೆ ನಾವು ಎದೆಗಟ್ಟುಕೊಂಡು ನಿಶ್ಚಯ ಮಾಡ್ತೀವಿ. ಯಾವುದೋ ಒಂದು ರೀತಿಯಲ್ಲಿ ಹಿಂದೂಗಳ ಮೇಲೆ ನೀವು ಆಕ್ರಮಣ ಮಾಡ್ತೀರಿ, ಹಿಂದೂಗಳ ಪಾಪದ ಅಂಗಡಿಗಳನ್ನು ನಾಶ ಮಾಡ್ತೀರಿ, ಹಿಂದೂಗಳ ಮೇಲೆ ಆಕ್ರಮಣ ಮಾಡೋದ್ರ ಮುಖಾಂತರ ನಿಮ್ಮನ್ನು ಹೆದರಿಸಿ ಬಗ್ಗಿಸ್ತೀವಿ ಅಂತ ಏನಾದ್ರೂ ಯೋಚನೆ ಮಾಡಿದ್ರೆ ನಾವು ನಿಶ್ಚಯ ಮಾಡ್ತೀವಿ. ನಮ್ಮ ಸಂಘಟನೆ ತಯಾರಾಗಿದೆ. ನಿಮ್ಮ ಎದುರಾಟಕ್ಕೆ, ನಿಮ್ಮ ಹೋರಾಟ, ನಿಮ್ಮ ಯಾವುದೋ ಒಂದು ಆಟಗಳಿಗೆ ಉತ್ತರವನ್ನ ಕೊಡುವಂತ ಕೆಲಸವನ್ನ, ಆಕ್ಷನ್ಗೆ ರಿಯಾಕ್ಷನ್ ಮಾಡುವಂತ ತಾಕತ್ತಿರ್ತಕ್ಕಂಥ ಸಂಘಟನೆ ಇವತ್ತು ಈ ಭಾಗದಲ್ಲಿದೆ. ಆ ಕಾರ್ಯಕರ್ತರು, ಆ ತಾಕತ್ತಿನವರು, ಕ್ಷಾತ್ರ ತೇಜಸ್ಸಿನಂತ ಯುವಕರು ನಮ್ಮ ಜೊತೆ ಇದ್ದಾರೆ.
ಅಯೋಧ್ಯೆಯ ಯಾವ ಜನ್ಮಭೂಮಿಯಲ್ಲಿ ಮತ್ತೆ ರಾಮ ಮಂದಿರವನ್ನು ಕಟ್ಟಬೇಕು ಅಂತ ಬಿಟ್ಟು ಅಂತ ಹೇಳುವಂತ ಹೋರಾಟ 72 ಘನಘೋರವಾದಂಥ ಯುದ್ಧಗಳಾಯಿತು. 3 ಲಕ್ಷ ಜನ ಅದಕ್ಕೆ ಬಲಿದಾನ ಮಾಡಿದ್ರು. ಈಗ 497 ವರ್ಷಗಳ ನಂತರ ಅಲ್ಲಿ ಒಂದು ಭವ್ಯವಾದಂಥ ಮಂದಿರವನ್ನು ಕಟ್ಟುವಂಥ ಪ್ರಯತ್ನವನ್ನ ಈಗ ಆಗ್ತಾ ಇದೆ. ಅದೇ ರೀತಿ ದತ್ತಪೀಠದಲ್ಲಿ ಹಿಂದೂಗಳ ಪೀಠ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಹೋರಾಟ ಕಳೆದ ಹಲವಾರು ದಶಕಗಳಿಂದ ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇಲ್ಲಿ ರೇಖ್ಯಾದಿಂದನೂ ಸಹ ದತ್ತಪೀಠಕ್ಕೆ ಹಲವಾರು ಜನ ಬಂದಿದ್ದಾರೆ. ಅಲ್ಲಿರ್ತಕ್ಕಂಥ ಪರಿಸರದಲ್ಲಿ ಹಿಂದುತ್ವದ ಮತ್ತೆ ಹಿಂದೂ ಸಂಸ್ಕೃತಿಯನ್ನು ಹೋಲುವಂತ ಎಲ್ಲ ವಾತಾವರಣ ಇದ್ರೂ ಸಹ ಅಲ್ಲಿನೂ ಸಹ ನಾವು ದತ್ತಪೀಠವನ್ನ ಸಂಪೂರ್ಣವಾಗಿ ಹಿಂದೂಗಳ ಪೀಠ ಆಗೋದಕ್ಕೆ ಇನ್ನೂ ಸಹ ಹೋರಾಟವನ್ನು ಮಾಡುವಂತ ಪ್ರಯತ್ನವನ್ನು ಮಾಡಬೇಕಾಗಿದೆ. ಅದು ನಮ್ಮೆಲ್ಲರಿಗೂ ಸಹ ಒಂದು ವಿಪರ್ಯಾಸದ ಸಂಗತಿ ಮತ್ತೆ ನಮ್ಮ ದೌರ್ಭಾಗ್ಯದ ಸಂಗತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ UPlus TV. ಇದು ಹೊಸತನದ ಸಂಕಲನ.